ಓಂಶಾಂತಿ. ಮುರಳಿ ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಮತ್ತು ಪರಮಾತ್ಮ ತಂದೆಯ ಮಿಲನವೇ ಸತ್ಯ ಸತ್ಯ ಸಂಗಮ ಅಥವಾ ಕುಂಭಮೇಳ ಆಗಿದೆ. ಈ ಮಿಲನದ ಮೂಲಕ ನೀವು ಪಾವನರಾಗುತ್ತೀರಾ. ಇದರ ನೆನಪಾರ್ಥವಾಗಿ ಭಕ್ತಿ ಮಾರ್ಗದಲ್ಲಿ ಪುನಃ ಭಕ್ತರು ಕುಂಭಮೇಳವನ್ನು ಆಚರಣೆ ಮಾಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಯಾವ ಮಾತಿನಲ್ಲಿ ಬಹಳಷ್ಟು ಬುದ್ಧಿವಂತರಾಗಿರಬೇಕು? ಉತ್ತರ, ಜ್ಞಾನದ ಎಷ್ಟೆಲ್ಲ ಸೂಕ್ಷ್ಮ ಮಾತಿದೆಯೋ ಆ ಸೂಕ್ಷ್ಮ ಮಾತನ್ನು ಅನ್ಯರಿಗೆ ತಿಳಿಸಲು ನೀವು ಬಹಳಷ್ಟು ಬುದ್ಧಿವಂತರಾಗಿರಬೇಕು. ಯುಕ್ತಿಯಿಂದ ಜ್ಞಾನ ಮಾರ್ಗ ಮತ್ತು ಭಕ್ತಿ ಮಾರ್ಗವನ್ನು ಸಿದ್ಧ ಮಾಡಬೇಕು. ಹೇಗೆ ಇಲಿ ಮೊದಲು ಗಾಳಿಯನ್ನು ಊದುತ್ತದೆ, ನಂತರ ಕಚ್ಚುತ್ತದೆ, ಅದೇ ರೀತಿ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಅಂದ ಮೇಲೆ ಸೇವೆಯನ್ನು ಮಾಡುವಂತಹ ಯುಕ್ತಿಯನ್ನು ರಚನೆ ಮಾಡಬೇಕು. ಕುಂಭಮೇಳದಲ್ಲಿ ಪ್ರದರ್ಶನವನ್ನು ನಿರ್ಮಾಣ ಮಾಡಿ ಅನೇಕ ಆತ್ಮರ ಕಲ್ಯಾಣವನ್ನು ಮಾಡಬೇಕು. ಪತಿತರಿಂದ ಪಾವನ ಆಗುವಂತಹ ಯುಕ್ತಿಯನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಇಂದಿನ ಗೀತೆಯಾಗಿದೆ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ. ಓಂಶಾಂತಿ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಕಲಿಯುಗಕ್ಕೆ ಪಾಪದ ಜಗತ್ತು ಎಂದು ಕರೆಯುತ್ತೇವೆ, ಕಲಿಯುಗಕ್ಕೆ ಪತಿತ ಜಗತ್ತು ಎಂದು ಕರೆಯುತ್ತೇವೆ, ಕಲಿಯುಗಕ್ಕೆ ಭ್ರಷ್ಟಾಚಾರಿ ಜಗತ್ತು ಎಂದು ಕರೆಯಲಾಗುತ್ತದೆ ಮತ್ತು ಪುನಃ ಸತ್ಯುಗಕ್ಕೆ ಪುಣ್ಯಾತ್ಮರ ಜಗತ್ತು ಎಂದು ಕರೆಯಲಾಗುತ್ತದೆ. ಸತ್ಯುಗಕ್ಕೆ ಪಾವನ ಜಗತ್ತು ಎಂದು ಕರೆಯಲಾಗುತ್ತದೆ. ಸತ್ಯುಗಕ್ಕೆ ಶ್ರೇಷ್ಠಾಚಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಬಂದು ಪುಣ್ಯಾತ್ಮರ ಜಗತ್ತನ್ನು ನಿರ್ಮಾಣ ಮಾಡುತ್ತಾರೆ ಅಥವಾ ಪರಮಾತ್ಮ ತಂದೆ ಬಂದು ಪವಿತ್ರ ಆತ್ಮರ ಜಗತ್ತನ್ನು ನಿರ್ಮಾಣ ಮಾಡುತ್ತಾರೆ. ಅಂದರೆ ಪರಮಾತ್ಮ ತಂದೆ ಪುಣ್ಯದ ಜಗತ್ತನ್ನು ನಿರ್ಮಾಣ ಮಾಡುತ್ತಾರೆ. ಮನುಷ್ಯರು ಪತಿತ ಪಾವನ ತಂದೆಯನ್ನು ಸ್ವಯಂ ಕೂಗಿ ಕರೆಯುತ್ತಿದ್ದಾರೆ. ಏಕೆಂದರೆ ಮನುಷ್ಯರು ಸ್ವಯಂ ಪಾವನ ಆತ್ಮರು ಆಗಿಲ್ಲ, ಎಲ್ಲರೂ ಪತಿತರಾಗಿರುವ ಕಾರಣ ಪತಿತ ಪಾವನ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ. ಗಂಗಾ ನದಿ ಮತ್ತು ತ್ರಿವೇಣಿ ನದಿ ಸದಾ ಈ ಜಗತ್ತಿನಲ್ಲಿ ಇದ್ದೇ ಇದೆ. ನದಿಗಳು ಇದ್ದರೂ ಕೂಡ ಪತಿತ ಪಾವನ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ. ಪತಿತ ಪಾವನ ತಂದೆಯನ್ನು ಕರೆದಾಗ ಎಲ್ಲರ ಬುದ್ಧಿ ಪರಮಾತ್ಮ ತಂದೆಯ ಕಡೆ ಹೋಗುತ್ತದೆ. ಪರಂಪಿತಾ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಅವಶ್ಯವಾಗಿ ಈ ಸೃಷ್ಟಿಗೆ ಬರಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೇವಲ ಆತ್ಮಕ್ಕೆ ಪವಿತ್ರ ಆತ್ಮ ಎಂದು ಕರೆಯುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ, ಆದರೆ ಪವಿತ್ರ ಜೀವಾತ್ಮ ಎಂದು ಕರೆಯಲಾಗುತ್ತದೆ. ಎಲ್ಲರೂ ಪಾವನ ಜೀವಾತ್ಮರು ಆಗಬೇಕು. ಆದರೆ ಈ ಸಮಯದಲ್ಲಿ ಯಾರು ಪಾವನ ಜೀವಾತ್ಮರು ಆಗಿಲ್ಲ. ಪತಿತ ಪಾವನ ತಂದೆ ಯಾವಾಗ ಈ ಸೃಷ್ಟಿಗೆ ಬರುತ್ತಾರೆ ಅಂದರೆ ಯಾವಾಗ ಪಾವನ ಜಗತ್ತಾದಂತಹ ಸತ್ಯುಗದ ಸ್ಥಾಪನೆ ಮಾಡುವ ಸಮಯ ಬರುತ್ತದೆಯೋ ಆಗ ಪತಿತ ಪಾವನ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪಾವನ ಜಗತ್ತಾದ ಸತ್ಯುಗವನ್ನು ಸ್ಥಾಪನೆ ಮಾಡುವ ಸಮಯ ಬಂದಾಗ ಪತಿತ ಪಾವನ ತಂದೆ ಈ ಸೃಷ್ಟಿಗೆ ಬರುತ್ತಾರೆ ಮತ್ತು ಪರಮಾತ್ಮ ತಂದೆ ಕಲಿಯುಗದ ವಿನಾಶವನ್ನು ಮಾಡಿಸುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಸಂಗಮ ಯುಗದ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ಸಂಗಮ ಯುಗಕ್ಕೆ ಕುಂಭಮೇಳ ಎಂದು ಕರೆಯುತ್ತೇವೆ. ತ್ರಿವೇಣಿ ನದಿಯ ಸಂಗಮ ಎಂದು ಜಗತ್ತಿನ ಜನ ಹೇಳುತ್ತಾರೆ.
ತ್ರಿವೇಣಿ ಸಂಗಮ ಆದಾಗ ಅದಕ್ಕೆ ಕುಂಭಮೇಳ ಎಂದು ಜಗತ್ತಿನ ಜನ ಕರೆಯುತ್ತಾರೆ. ತ್ರಿವೇಣಿ ಸಂಗಮಕ್ಕೆ ಕುಂಭಮೇಳ ಎಂದು ಹೆಸರನ್ನು ಇಟ್ಟಿದ್ದಾರೆ. ಎಲ್ಲರೂ ಹೇಳುತ್ತಾರೆ ಮೂರು ನದಿಗಳು ಪರಸ್ಪರ ಅಲ್ಲಿ ಸೇರುತ್ತದೆ ಎಂದು. ವಾಸ್ತವದಲ್ಲಿ ಎರಡೇ ನದಿ ಸೇರುತ್ತದೆ. ಇನ್ನು ಮೂರನೇ ನದಿಗೆ ಗುಪ್ತ ನದಿ ಎಂದು ಕರೆಯುತ್ತಾರೆ. ಅಂದ ಮೇಲೆ ಕುಂಭಮೇಳದಲ್ಲಿ ಪತಿತರಿಂದ ಮನುಷ್ಯರು ಹೇಗೆ ಪಾವನ ಆಗಲು ಸಾಧ್ಯ? ಕುಂಭಮೇಳದಲ್ಲಿ ನದಿಯಲ್ಲಿ ಸ್ನಾನವನ್ನು ಮಾಡಿದ ತಕ್ಷಣ ಪತಿತ ಮನುಷ್ಯರು ಪಾವನ ಆಗುತ್ತಾರೇನು? ಪತಿತ ಪಾವನ ತಂದೆ ಅವಶ್ಯವಾಗಿ ಎಲ್ಲರನ್ನೂ ಪಾವನ ಮಾಡಲು ಈ ಸೃಷ್ಟಿಗೆ ಬರಲೇಬೇಕು. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪತಿತ ಜಗತ್ತನ್ನು ಪರಮಾತ್ಮ ತಂದೆ ಪಾವನ ಜಗತ್ತನ್ನಾಗಿ ಮಾಡಬೇಕು. ಕಲಿಯುಗವನ್ನು ಪರಮಾತ್ಮ ತಂದೆ ಸತ್ಯುಗವನ್ನಾಗಿ ಮಾಡಬೇಕು. ಇದು ಪರಂಪಿತಾ ಪರಮಾತ್ಮ ತಂದೆಯ ಕೆಲಸ ಆಗಿದೆ. ಇದು ಮನುಷ್ಯರ ಕೆಲಸ ಅಲ್ಲ. ಈ ಸಮಯದಲ್ಲಿ ಎಲ್ಲರೂ ಅಂಧಶ್ರದ್ಧೆಯಲ್ಲಿ ಇದ್ದಾರೆ. ಈಗ ನೀವು ಕುರುಡರಿಗೆ ಊರುಗೋಲಾಗಬೇಕು. ಯಾವಾಗ ನೀವು ಕುರುಡರಿಗೆ ಊರುಗೋಲಾಗುತ್ತೀರೋ ಆಗ ಅನೇಕರ ಕಲ್ಯಾಣವನ್ನು ಮಾಡಲು ಸಾಧ್ಯ ಆಗುತ್ತದೆ. ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಕುರುಡರಿಗೆ ಊರುಗೋಲಾಗಿದ್ದೀರಾ. ಊರುಗೋಲಿನಲ್ಲೂ ಕೂಡ ಭಿನ್ನ ಭಿನ್ನ ಪ್ರಕಾರದ ಕೋಲಿರುತ್ತದೆ. ಕೆಲವು ಕೋಲುಗಳು ನೂರು ರೂಪಾಯಿಗೆ ಸಿಗುತ್ತದೆ, ಕೆಲವು ಕೋಲುಗಳು ಎರಡು ರೂಪಾಯಿಗೂ ಕೂಡ ಸಿಗುತ್ತದೆ. ಅಂದ ಮೇಲೆ ಇಲ್ಲಿ ಮಕ್ಕಳಾದ ನೀವು ಕೂಡ ನಂಬರ್ ವಾರಾಗಿ ಕುರುಡರಿಗೆ ಊರುಗೋಲಾಗುತ್ತೀರಾ. ಕೆಲವು ಮಕ್ಕಳು ಬಹಳಷ್ಟು ಸೇವಾದಾರಿಗಳಾಗಿದ್ದಾರೆ, ಕೆಲವರು ಬಹಳಷ್ಟು ಸೇವೆಯನ್ನು ಮಾಡುವಂತಹ ಮಕ್ಕಳಾಗಿದ್ದಾರೆ. ಯಾವಾಗ ಕಾಯಿಲೆ ಬರುತ್ತದೆಯೋ ಆಗ ಸರ್ಜನನ್ನು ಕರೆಸಬೇಕಾಗುತ್ತದೆ. ಇದಂತೂ ಪತಿತ ಜಗತ್ತಾಗಿದೆ. ನೀವೀಗ ಪಾವನರಾಗುತ್ತಿದ್ದೀರಾ. ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು ಹೇಳುತ್ತಾರೆ. ನಂತರ ಯಾವಾಗ ಪರಂಪಿತಾ ಪರಮಾತ್ಮ ತಂದೆ ಅನೇಕ ಆತ್ಮರ ಮಧ್ಯದಲ್ಲಿ ಬರುತ್ತಾರೋ ಆ ಸಮಯಕ್ಕೆ ಸಂಗಮ ಎಂದು ಕರೆಯಲಾಗುತ್ತದೆ ಅಥವಾ ಕುಂಭಮೇಳ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಕುಂಭಮೇಳ ನಡೆಯುವಾಗ ನದಿಯ ಸಮೀಪಕ್ಕೆ ಹೋಗಿ ಬಹಳಷ್ಟು ಹಣವನ್ನು ದಾನವಾಗಿ ನೀಡುತ್ತಾರೆ. ಆ ಹಣದ ಮೂಲಕ ಸಾಧು ಸಂತರಿಗೆ ಬಹಳಷ್ಟು ಸಂಪಾದನೆ ಆಗುತ್ತದೆ ಮತ್ತು ಗೌರ್ಮೆಂಟ್ಗೂ ಕೂಡ ಬಹಳಷ್ಟು ಸಂಪಾದನೆ ಆಗುತ್ತದೆ. ಇಲ್ಲಿ ನೀವು ತನು ಮನ ಧನ ಸಹಿತ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ದಾನವಾಗಿ ನೀಡಬೇಕಾಗುತ್ತದೆ. ಪತಿತ ಪಾವನ ಪರಮಾತ್ಮ ತಂದೆಗೆ ನೀವು ತನು ಮನ ಧನ ಸಹಿತವಾಗಿ ಸರ್ವಸ್ವವನ್ನು ದಾನವಾಗಿ ನೀಡಬೇಕು. ಪರಮಾತ್ಮ ತಂದೆ ಪುನಃ ನಿಮ್ಮನ್ನು ಭವಿಷ್ಯದ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನೀವೀಗ ತ್ರಿವೇಣಿ ನದಿಯ ಹೆಸರನ್ನು ಹೇಳುತ್ತೀರಾ. ಅಂದ ಮೇಲೆ ನೀವು ಸಾಧು ಸಂತರಿಗೆ ದಾನವನ್ನು ನೀಡಬೇಕು. ವಾಸ್ತವದಲ್ಲಿ ಎಲ್ಲಾ ನದಿಗಳು ಬಂದು ಸಾಗರಕ್ಕೆ ಸೇರಿದಾಗ ಅದಕ್ಕೆ ಸಂಗಮ ಎಂದು ಕರೆಯಲಾಗುತ್ತದೆ. ವಾಸ್ತವದಲ್ಲಿ ಸಂಗಮ ಎಂದು ಯಾವಾಗ ಕರೆಯಲು ಸಾಧ್ಯ ಅಂದರೆ ಯಾವಾಗ ನದಿಗಳು ಹೋಗಿ ಸಾಗರಕ್ಕೆ ಸೇರುತ್ತದೆಯೋ ಆಗ ಸಂಗಮ ಎಂದು ಕರೆಯಲಾಗುತ್ತದೆ. ಅಲ್ಲಿ ಸಾಗರ ಆದಂತಹ ಪರಮಾತ್ಮ ತಂದೆ ಇಲ್ಲ. ಅಲ್ಲಿ ನದಿ ಕೇವಲ ಸಮುದ್ರಕ್ಕೆ ಸೇರುತ್ತದೆ. ಇಲ್ಲಿ ಜ್ಞಾನದ ನದಿಗಳಾದ ನೀವು ಪರಸ್ಪರ ಮಿಲನವನ್ನು ಮಾಡುತ್ತೀರಾ.
ನದಿಗಳಾದ ನೀವು ಮತ್ತು ಸಾಗರ ಆದಂತಹ ಪರಮಾತ್ಮ ತಂದೆಯ ಮಿಲನಕ್ಕೆ ಸತ್ಯ ಸತ್ಯವಾದ ಮಿಲನ ಎಂದು ಕರೆಯಲಾಗುತ್ತದೆ. ನದಿ ಮತ್ತು ಸಾಗರ ಆದಂತಹ ಪರಮಾತ್ಮ ತಂದೆಯ ಮಿಲನವೇ ಸತ್ಯ ಸತ್ಯ ಮಿಲನ ಆಗಿದೆ. ಆದರೆ ಆ ಕುಂಭಮೇಳ ನಡೆಯುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆ ಕುಂಭಮೇಳಕ್ಕೆ ಹೋಗುವುದಕ್ಕೋಸ್ಕರ ಗೌರ್ಮೆಂಟ್ನವರು ಬಹಳಷ್ಟು ಟ್ರೈನನ್ನು ಬಿಡುತ್ತಾರೆ, ಮೋಟಾರ್ ಗಾಡಿಗಳನ್ನು ಬಿಡುತ್ತಾರೆ. ಅಲ್ಲಿ ವ್ಯಾಪಾರವನ್ನು ಮಾಡುವುದಕ್ಕೋಸ್ಕರ ಜಮೀನನ್ನು ಬಾಡಿಗೆಗೆ ಕೊಡುತ್ತಾರೆ. ಆಗ ಗೌರ್ಮೆಂಟ್ಗೆ ಬಹಳಷ್ಟು ಸಂಪಾದನೆ ಆಗುತ್ತದೆ. ಅಂದ ಮೇಲೆ ಸಂಪಾದನೆಗೋಸ್ಕರ ಕುಂಭಮೇಳವನ್ನು ಆಚರಣೆ ಮಾಡುತ್ತಾರೆ. ಈ ಮಾತಿನ ಬಗ್ಗೆ ಮಕ್ಕಳಾದ ನೀವು ನಿರ್ಣಯವನ್ನು ತೆಗೆದುಕೊಳ್ಳಬಹುದು. ಏಕೆಂದರೆ ನೀವೀಗ ಈಶ್ವರನ ಶ್ರೀಮತದಂತೆ ನಡೆಯುತ್ತಿದ್ದೀರಾ. ಅಂದ ಮೇಲೆ ಕುಂಭಮೇಳ ಅಂದರೆ ಏನು ಅನ್ನುವ ಶಬ್ದದ ಅರ್ಥವನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ಈ ರೀತಿ ಪ್ರಬಂಧವನ್ನು ಮಕ್ಕಳಿಗೆ ನೀಡುತ್ತಾರೆ. ಕುಂಭಮೇಳದ ಅರ್ಥ ಏನು ಅನ್ನುವ ಪ್ರಬಂಧವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡಿದ್ದಾರೆ. ಯಾರು ಬುದ್ಧಿವಂತ ಮಕ್ಕಳಾಗಿದ್ದಾರೋ ಅವರು ಕುಂಭಮೇಳದ ಪಾಯಿಂಟ್ ಅನ್ನು ತೆಗೆದುಕೊಂಡು ಎಲ್ಲರಿಗೂ ಜ್ಞಾನವನ್ನು ತಿಳಿಸಬೇಕು. ಎಲ್ಲರಿಗಿಂತ ನಂಬರ್ ಒನ್ ಬುದ್ಧಿವಂತರು ಅಂದರೆ ಮಮ್ಮ ಆಗಿದ್ದಾರೆ. ನಂತರ ಸೆಕೆಂಡ್ ನಂಬರ್ನಲ್ಲಿ ಸಂಜಯ ಬುದ್ಧಿವಂತ ಆಗಿದ್ದಾರೆ, ಅಂದರೆ ಜಗದೀಶ್ ಬಾಯಿಜಿ ಬುದ್ಧಿವಂತ ಆಗಿದ್ದಾರೆ. ನೀವೀಗ ಜಗತ್ತಿನ ಜನರಿಗೆ ಕುಂಭಮೇಳದ ಬಗ್ಗೆ ತಿಳಿಸುವುದಕ್ಕೋಸ್ಕರ ಪುನಃ ಪಾಂಪ್ಲೆಂಟ್ ಅನ್ನು ನಿರ್ಮಾಣ ಮಾಡಿಸಬೇಕು. ಪಾಂಪ್ಲೆಂಟ್ ಅನ್ನು ಹಂಚುವುದಕ್ಕೋಸ್ಕರ ಮೊದಲು ಪಾಂಪ್ಲೆಂಟ್ ಅನ್ನು ನಿರ್ಮಾಣ ಮಾಡಿಸಬೇಕು. ತ್ರಿವೇಣಿ ನದಿ ಪತಿತ ಪಾವನಿ ಅಲ್ಲ, ಪತಿತ ಪಾವನ ಸರ್ವರ ಸದ್ಗತಿದಾತ ಆದಂತಹ ಒಬ್ಬ ಶಿವತಂದೆ ಆಗಿದ್ದಾರೆ ಅನ್ನುವ ಪಾಂಪ್ಲೆಂಟ್ ಅನ್ನು ನೀವೀಗ ನಿರ್ಮಾಣ ಮಾಡಬೇಕು. ತ್ರಿವೇಣಿ ಸದ್ಗತಿದಾತ ಆಗಲು ಸಾಧ್ಯ ಇಲ್ಲ. ತ್ರಿವೇಣಿ ನದಿಗೆ ಸದ್ಗತಿದಾತ ಎಂದು ಕರೆಯಲು ಸಾಧ್ಯ ಇಲ್ಲ. ಈ ನದಿಗಳಂತೂ ಜಗತ್ತಿನಲ್ಲಿ ಸದಾ ಇರುತ್ತದೆ. ನದಿ ಪುನಃ ಮೇಲಿನಿಂದ ಈ ಸೃಷ್ಟಿಗೆ ಬರುವ ಮಾತೇ ಇಲ್ಲ. ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತಾರೆ. ಪತಿತ ಪಾವನ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುತ್ತಾರೆ. ಅಂದ ಮೇಲೆ ನೀವೀಗ ಈ ಪಾಂಪ್ಲೆಂಟ್ ಅನ್ನು ಪ್ರಿಂಟ್ ಮಾಡಿಸಬೇಕು. ಸಹೋದರಿಯರೇ, ಸಹೋದರರೇ, ನೀವೀಗ ಪತಿತ ಪಾವನ ಯಾರಾಗಿದ್ದಾರೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಿ ಎಂದು ನೀವೀಗ ಹೇಳಬೇಕು. ಪತಿತ ಪಾವನ ಜ್ಞಾನದ ಸಾಗರ ಆದಂತಹ ಪರಂಪಿತ ಪರಮಾತ್ಮ ತಂದೆಯಾಗಿದ್ದಾರೋ ಅಥವಾ ಈ ನದಿಗಳು ಪತಿತ ಪಾವನ ಆಗಿದೆಯೋ ಎಂದು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಈ ನದಿ ಸದಾ ಇದೆ. ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನೀವು ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ವಾಸ್ತವದಲ್ಲಿ ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆತ್ಮರಾದ ನೀವು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಗಿದೆ. ಅದೇ ಸದ್ಗುರು ಆದಂತಹ ಪರಮಾತ್ಮ ತಂದೆ ಬಂದು ಎಲ್ಲರಿಗೂ ಸದ್ಗತಿಯನ್ನು ನೀಡಿ ಎಲ್ಲರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಂಪಿತ ಪರಮಾತ್ಮ ತಂದೆ ವಾಸ್ತವದಲ್ಲಿ ಜ್ಞಾನ ಸ್ನಾನವನ್ನು ಮಾಡಿಸುತ್ತಾರೆ. ಪಾವನ ಜಗತ್ತನ್ನು ಪರಂಪಿತ ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಭಾರತ ಯಾವಾಗ ಶ್ರೇಷ್ಠಾಚಾರಿ ಜಗತ್ತಾಗಿತ್ತೋ ಆಗ ಆತ್ಮ ಅಭಿಮಾನಿಯಾದಂತಹ ದೇವತೆಗಳು ಆ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಶ್ರೇಷ್ಠಾಚಾರಿ ಜಗತ್ತಿಗೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ನೀವೀಗ ಕುಂಭಮೇಳ ನಡೆಯುವಂತಹ ಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರದರ್ಶನವನ್ನು ನಿರ್ಮಾಣ ಮಾಡಬೇಕು, ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ.
ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಯಾವಾಗ ಎಲ್ಲರನ್ನು ಪತಿತರಿಂದ ಪಾವನರನ್ನಾಗಿ ಮಾಡಬೇಕಾಗುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಅಂದ ಮೇಲೆ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಬೇಕು. ರಕ್ಷಾಬಂಧನಕ್ಕೂ ಮತ್ತು ಭಗವಂತ ತಂದೆಗೂ ಸಂಬಂಧ ಇದೆ. ರಕ್ಷಾಬಂಧನಕ್ಕೂ ಸಾಧು ಸಂತರಿಗೂ ಸಂಬಂಧ ಇಲ್ಲ. ಪರಂಪಿತ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನೀವೀಗ ಪ್ರತಿಜ್ಞೆಯನ್ನು ಮಾಡುತ್ತೀರಾ? ತ್ರಿವೇಣಿ ನದಿಗಳ ಸಂಗಮ ಆದಾಗ ತ್ರಿವೇಣಿ ನದಿಗಳ ಸಮ್ಮುಖದಲ್ಲಿ ನೀವು ಪ್ರತಿಜ್ಞೆಯನ್ನು ಮಾಡುವುದಿಲ್ಲ. ಹೇ ಬಾಬಾ, ನಾವೀಗ ನಿಮ್ಮ ಶ್ರೀಮತದಂತೆ ನಡೆದು ಪಾವನ ಆಗುತ್ತೇವೆ ಎಂದು ನಾವು ನಿಮ್ಮ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ ಎಂದು ಮಕ್ಕಳು ಹೇಳುತ್ತೀರಾ? ಪರಮಾತ್ಮ ತಂದೆಯ ಶ್ರೀಮತದಂತೆ ಪಾವನ ಆಗುವುದಕ್ಕೋಸ್ಕರ ನಾವೀಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪಾವನ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಇದು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡಿರುವ ಸೂಚನೆಯಾಗಿದೆ. ಈ ಸೇವೆಯನ್ನು ಮಾಡುವುದಕ್ಕೋಸ್ಕರ ನೀವು ಬಹಳಷ್ಟು ಬುದ್ಧಿವಂತರಾಗಬೇಕು. ನೀವೀಗ ಇನ್ನೂ ಬಹಳಷ್ಟು ಚಿತ್ರವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೋಸ್ಕರ ಒಳ್ಳೆಯ ಮಂಟಪವನ್ನು ತೆಗೆದುಕೊಳ್ಳಬೇಕು. ನೀವು ಸೇವೆಯನ್ನು ಮಾಡಲು ಹೋದಾಗ ಅನೇಕರು ನಿಮಗೆ ಶತ್ರುಗಳಾಗುತ್ತಾರೆ. ಯಾರು ಶತ್ರುಗಳಾಗುತ್ತಾರೋ ಅವರು ನೀವು ಮಂಟಪದಲ್ಲಿ ಏನು ಚಿತ್ರವನ್ನು ಇಟ್ಟಿರುತ್ತೀರೋ ಆ ಚಿತ್ರವನ್ನು ಸುಡಲು ತಡ ಮಾಡುವುದಿಲ್ಲ. ಯಾರಿಗಾದರೂ ನಿಮ್ಮ ಜೊತೆಗೆ ಜಗಳ ಮಾಡಬೇಕು ಅನ್ನುವ ವಿಚಾರ ಇದ್ದರೆ ಅವರು ಬಂದು ನಿಮ್ಮ ಸಮ್ಮುಖದಲ್ಲಿ ನಿಂದನೆಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ, ನಿಮಗೆ ಬೈಯಲು ಪ್ರಾರಂಭ ಮಾಡುತ್ತಾರೆ. ಆದರೆ ಆ ಸಮಯದಲ್ಲಿ ನೀವು ನಿರಹಂಕಾರಿಯಾಗಿ ಶಾಂತವಾಗಿ ಇರಬೇಕು. ಬ್ರಹ್ಮ ಕುಮಾರಿಯರ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಅಂದ ಮೇಲೆ ನೀವೀಗ ಅವಶ್ಯವಾಗಿ ಪಾಂಪ್ಲೆಂಟ್ ಅನ್ನು ಹಂಚಬೇಕು. ಕುಂಭಮೇಳದ ಬಗ್ಗೆ ವಿಶೇಷವಾಗಿ ಜಗತ್ತಿನ ಜನ ಮಹತ್ವವನ್ನು ಇಟ್ಟುಕೊಂಡಿದ್ದಾರೆ. ಕುಂಭಮೇಳಕ್ಕೆ ವಿಶೇಷ ಮಹತ್ವವನ್ನು ಕೊಡುತ್ತಾರೆ. ವಾಸ್ತವದಲ್ಲಿ ಈ ಸಂಗಮ ಯುಗಕ್ಕೆ ಮಹತ್ವ ಇದೆ. ಇದು ನಾಟಕದ ಆಟ ಆಗಿದೆ. ಆ ಕುಂಭಮೇಳದ ಮೂಲಕ ಯಾರ ಕಲ್ಯಾಣವೂ ಆಗಲು ಸಾಧ್ಯ ಇಲ್ಲ. ಆದರೆ ಇಲ್ಲಿ ನೀವು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಮುಳ್ಳನ್ನು ಹೂವನ್ನಾಗಿ ಮಾಡಲು ಪರಿಶ್ರಮ ಪಡಬೇಕಾಗುತ್ತದೆ. ಕುಂಭಮೇಳದಲ್ಲಿ ಪ್ರದರ್ಶನವನ್ನು ನಿರ್ಮಾಣ ಮಾಡುವಂತಹ ಸಾಹಸ ಮಕ್ಕಳಿಗೆ ಇರಬೇಕು. ಕುಂಭಮೇಳದಲ್ಲಿ ಪ್ರದರ್ಶನವನ್ನು ನಿರ್ಮಾಣ ಮಾಡಲು ಹೋದಾಗ ಅಲ್ಲಿರುವ ಮುಖ್ಯ ವ್ಯಕ್ತಿಗಳ ಪರಿಚಯ ನಿಮಗೆ ಇರಬೇಕು. ಇಲ್ಲದಿದ್ದರೆ ಯಾರಾದರೂ ಬಂದು ನಿಮಗೆ ವಿಘ್ನವನ್ನು ಹಾಕಬಹುದು. ಪತಿತ ಪಾವನ ಯಾರಾಗಿದ್ದಾರೆ ಅನ್ನುವುದನ್ನು ನೀವೀಗ ಸಿದ್ಧ ಮಾಡಬೇಕು. ಮನುಷ್ಯ ಮನುಷ್ಯರು ಪಾವನ ಜಗತ್ತಾದ ಸ್ವರ್ಗವನ್ನು ನೆನಪು ಮಾಡುತ್ತಾರೆ. ಯಾರಾದರೂ ಸತ್ತರೆ ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ಸ್ವರ್ಗದಲ್ಲಿ ಬಹಳಷ್ಟು ವೈಭವ ಇರುತ್ತದೆ. ಸ್ವರ್ಗದಲ್ಲಿ ಬಹಳ ಒಳ್ಳೆಯ ಆಹಾರ ಎಲ್ಲರಿಗೂ ಸಿಗುತ್ತದೆ. ವೈಭವದ ಆಹಾರ ಸ್ವರ್ಗದಲ್ಲಿ ಇರುತ್ತದೆ. ಅಂದ ಮೇಲೆ ಸತ್ತು ಯಾರು ಸ್ವರ್ಗದ ನಿವಾಸಿಯಾಗಿದ್ದಾರೋ ಅವರನ್ನು ಪುನಃ ಈ ಕಲಿಯುಗಕ್ಕೆ ಕರೆಸಿ ಕಲಿಯುಗದ ಊಟವನ್ನು ಅವರಿಗೆ ಏಕೆ ಮಾಡಿಸುತ್ತೀರಾ? ನೀವು ಶ್ರೀನಾಥನ ಮಂದಿರಕ್ಕೆ ಹೋಗಿ ನೋಡುತ್ತೀರಾ? ಶ್ರೀನಾಥನ ಮಂದಿರದಲ್ಲಿ ಎಷ್ಟು ಒಳ್ಳೆಯ ಆಹಾರ ತಯಾರಾಗುತ್ತದೆ. ಶ್ರೀನಾಥನ ಮಂದಿರದಲ್ಲಿ ವೈಭವದಿಂದ ಕೂಡಿದಂತಹ ವಿಭಿನ್ನ ಪ್ರಕಾರದ ಭೋಜನವನ್ನು ತಯಾರು ಮಾಡುತ್ತಾರೆ.
ಈಗ ಶ್ರೀನಾಥಪುರಿ ಮತ್ತು ಜಗನ್ನಾಥಪುರಿ ವಾಸ್ತವದಲ್ಲಿ ಎರಡೂ ಮಂದಿರ ಒಬ್ಬರದ್ದೇ ಆಗಿದೆ. ಆದರೆ ಯಾವಾಗ ಶ್ರೀನಾಥ ದ್ವಾರವನ್ನು ನೋಡುತ್ತೀರೋ ಆಗ ಅಲ್ಲಿ ಬಹಳಷ್ಟು ವೈಭವದ ಭೋಜನವನ್ನು ನೋಡುತ್ತೀರಾ. ಶ್ರೀನಾಥನ ಮಂದಿರಕ್ಕೆ ಹೋದಾಗ ನೀವು ನೋಡುತ್ತೀರಾ, ಅಲ್ಲಿ ಬಹಳ ವೈಭವದ ಭೋಜನವನ್ನು ತಯಾರು ಮಾಡುತ್ತಾರೆ. ಮತ್ತು ಜಗನ್ನಾಥ್ ಪುರಿಯಲ್ಲಿ ಕೇವಲ ಅನ್ನವನ್ನು ನೈವೇದ್ಯಕ್ಕೆ ಇಡುತ್ತಾರೆ. ಆ ಅನ್ನದಲ್ಲಿ ತುಪ್ಪ ಮುಂತಾದದ್ದನ್ನು ಹಾಕಿರುವುದಿಲ್ಲ. ಪರಮಾತ್ಮ ತಂದೆ ಶ್ರೀನಾಥನಿಗೂ ಮತ್ತು ಜಗನ್ನಾಥನಿಗೂ ಇರುವಂತಹ ಅಂತರವನ್ನು ತಿಳಿಸುತ್ತಾರೆ. ಶ್ರೀನಾಥ ಅಂದರೆ ಶ್ರೀಕೃಷ್ಣನ ಸುಂದರ ಸ್ವರೂಪ. ಆದ್ದರಿಂದ ಶ್ರೀನಾಥನ ಮಂದಿರದಲ್ಲಿ ವೈಭವದಿಂದ ಕೂಡಿದ ಭೋಜನವನ್ನು ನೈವೇದ್ಯ ಮಾಡುತ್ತಾರೆ. ಮತ್ತು ಜಗನ್ನಾಥ ಅಂದರೆ ಶ್ರೀಕೃಷ್ಣನ ಶ್ಯಾಮ ಸ್ವರೂಪ, ಅಂದರೆ ಕಪ್ಪು ಸ್ವರೂಪ ಆಗಿದೆ. ಆದ್ದರಿಂದ ಅಲ್ಲಿ ಒಣ ಅನ್ನವನ್ನು ನೈವೇದ್ಯ ಮಾಡುತ್ತಾರೆ. ಇದೆಲ್ಲ ಬಹಳ ದೊಡ್ಡ ಒಳ್ಳೆಯ ರಹಸ್ಯದ ಜ್ಞಾನದ ಮಾತಾಗಿದೆ. ಇದೆಲ್ಲ ಬಹಳ ಒಳ್ಳೆಯ ರಹಸ್ಯದ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ಕುಳಿತು ಈ ರಹಸ್ಯದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಶ್ರೀನಾಥನ ಮಂದಿರದಲ್ಲಿ ಎಷ್ಟೊಂದು ವಿಭಿನ್ನ ಪ್ರಕಾರದ ಭೋಜನವನ್ನು ನೈವೇದ್ಯ ಮಾಡುತ್ತಾರೆ. ನಂತರ ಪುನಃ ಪೂಜಾರಿಗಳು ಅದನ್ನು ಅಂಗಡಿಯಲ್ಲಿ ಇಟ್ಟು ಮಾರಾಟವನ್ನು ಮಾಡುತ್ತಾರೆ. ಅಲ್ಲಿ ಏನು ಸಂಪಾದನೆ ಆಗುತ್ತದೆಯೋ ಆ ಸಂಪಾದನೆಯ ಆಧಾರದಿಂದ ಆ ಪೂಜಾರಿಗಳ ಜೀವನ ನಡೆಯುತ್ತದೆ. ಅವರು ಫ್ರೀಯಾಗಿ ಪ್ರಸಾದವನ್ನು ತೆಗೆದುಕೊಳ್ಳುತ್ತಾರೆ. ಪೂಜಾರಿಗಳಿಗೆ ಫ್ರೀಯಾಗಿ ಪ್ರಸಾದ ಸಿಗುತ್ತದೆ. ನಂತರ ಆ ಪ್ರಸಾದವನ್ನು ಮಾರಿ ಅವರು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಅಂದ ಮೇಲೆ ನೋಡಿ, ಇದು ಎಷ್ಟೊಂದು ಅಂಧಶ್ರದ್ಧೆಯ ಮಾತಾಗಿದೆ. ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಜ್ಞಾನ ಮಾರ್ಗ ಅಂದರೆ ಸದ್ಗತಿಯ ಮಾರ್ಗ ಆಗಿದೆ. ಗಂಗಾ ಸ್ನಾನದಿಂದ ಯಾರಿಗೂ ಸದ್ಗತಿ ಸಿಗುವುದಿಲ್ಲ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನಿಮಗೆ ಯುಕ್ತಿ ಗೊತ್ತಿರಬೇಕು. ನೀವೀಗ ಬಹಳಷ್ಟು ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಬೇಕು. ಹೇಗೆ ಇಲಿ ಮೊದಲು ಗಾಳಿಯನ್ನು ಊದುತ್ತದೆ, ನಂತರ ಕಚ್ಚುತ್ತದೆ, ಅದೇ ರೀತಿ ಮಕ್ಕಳು ಬಹಳಷ್ಟು ಬುದ್ಧಿವಂತರಾಗಿರಬೇಕು. ಈಗ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಂಡು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಬಹಳಷ್ಟು ಬುದ್ಧಿವಂತರಾಗಿರಬೇಕು. ಇದೆಲ್ಲ ಜ್ಞಾನದ ಬಹಳ ಸೂಕ್ಷ್ಮ ಮಾತಾಗಿದೆ. ಮನುಷ್ಯರು ಹೇಳುತ್ತಾರೆ, ಹೇ ಪರಂಪಿತಾ ಪರಮಾತ್ಮ ತಂದೆ, ನಿಮ್ಮ ಗತಿ ಮತ್ತು ಮತದ ಬಗ್ಗೆ ನಿಮಗೇ ಗೊತ್ತು ಎಂದು. ಗತಿ ಮತ್ತು ಮತ ಅನ್ನುವ ಶಬ್ದದ ಅರ್ಥದ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ನೀವು ಶ್ರೀಮತದ ಆಧಾರದಿಂದ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಶ್ರೀಮತದ ಆಧಾರದಿಂದ ಈಗ ನಿಮಗೆ ಸದ್ಗತಿ ಪ್ರಾಪ್ತಿಯಾಗುತ್ತಿದೆ. ನೀವೀಗ ಸದ್ಗತಿಯನ್ನು ಪಡೆದುಕೊಳ್ಳಬಹುದು. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಸದ್ಗತಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಸರ್ವರ ಸದ್ಗತಿದಾತ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಹಾಕಬೇಕು. ಸರ್ವರು ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು. ಪರಮಾತ್ಮ ತಂದೆ ಬಹಳಷ್ಟು ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಆದರೆ ಎಲ್ಲೋ ಕೆಲವರು ಮಾತ್ರ ಪರಮಾತ್ಮ ತಂದೆ ತಿಳಿಸುತ್ತಿರುವ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಬಹಳಷ್ಟು ಜನ ಪ್ರಜೆಗಳಾಗಿ ತಯಾರಾಗುತ್ತಾರೆ. ಬಹಳಷ್ಟು ಜನ ಪ್ರಜೆಗಳನ್ನು ನೀವೀಗ ತಯಾರು ಮಾಡಿಕೊಳ್ಳಬೇಕು. ಮನುಷ್ಯರು ಪರಮಾತ್ಮ ತಂದೆಯ ಹೆಸರಿನಲ್ಲಿ ಬಹಳಷ್ಟು ದಾನ ಪುಣ್ಯವನ್ನು ಮಾಡುತ್ತಾರೆ. ಅವರು ದಾನ ಪುಣ್ಯವನ್ನು ಮಾಡುವ ಕಾರಣ ಅವರಿಗೆ ಆ ಒಂದು ಜನ್ಮಕ್ಕೋಸ್ಕರ ಫಲ ಪ್ರಾಪ್ತಿಯಾಗುತ್ತದೆ. ಇಲ್ಲಿ ಮಕ್ಕಳಾದ ನಿಮಗೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಫಲ ಪ್ರಾಪ್ತಿಯಾಗುತ್ತದೆ. ಈಶ್ವರನ ಹೆಸರಿನಲ್ಲಿ ದಾನವನ್ನು ಮಾಡಿದರೆ ನಿಮಗೆ ಬಹಳಷ್ಟು ಶಕ್ತಿ ಸಿಗುತ್ತದೆ.
ಜಗತ್ತಿನ ಜನರಿಗೆ ಈಶ್ವರ ತಂದೆಯ ಬಗ್ಗೆ ಗೊತ್ತಿಲ್ಲ. ಆದ್ದರಿಂದ ಅವರು ದಾನವನ್ನು ಮಾಡಿದರೂ ಕೂಡ ಆ ದಾನದಲ್ಲಿ ಶಕ್ತಿ ಇರುವುದಿಲ್ಲ. ಹಿಂದೂಗಳು ಗುರುಗಳ ಬಳಿ ಹೋಗುತ್ತಾರೆ. ಹಿಂದೂಗಳಿಗೆ ಅನೇಕ ಗುರುಗಳಿದ್ದಾರೆ. ಕ್ರಿಶ್ಚಿಯನ್ನರಲ್ಲಿ ನೋಡಿ ಕೇವಲ ಒಬ್ಬರೇ ಗುರು ಆಗಿದ್ದಾರೆ. ಆ ಒಬ್ಬರಿಗೆ ಕ್ರಿಶ್ಚಿಯನ್ನರು ಎಷ್ಟೊಂದು ಗೌರವವನ್ನು ಕೊಡುತ್ತಾರೆ. ಧರ್ಮದಲ್ಲಿ ಶಕ್ತಿ ಇದೆ ಎಂದು ಹೇಳಲಾಗುತ್ತದೆ. ಈಗ ನೀವು ಧರ್ಮದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ನೀವೀಗ ಧರ್ಮದ ಬಗ್ಗೆ ಎಲ್ಲರಿಗೂ ತಿಳಿಸುತ್ತೀರಾ, ಆಗ ಎಲ್ಲರಿಗೂ ಬಹಳಷ್ಟು ಶಕ್ತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಎಲ್ಲರಿಗೂ ಈ ವಶೀಕರಣ ಮಂತ್ರವನ್ನು ಹೇಳಿಕೊಡಿ. ಮನ್ಮನಾಭವ ಅನ್ನುವ ವಶೀಕರಣ ಮಂತ್ರವನ್ನು ನೀವೀಗ ಎಲ್ಲರಿಗೂ ನೀಡಬೇಕು. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಯಾವ ಸ್ಥಾನದಿಂದ ಬೇಕಾದರೂ ಮಧುಬನಕ್ಕೆ ಬಂದಿರಬಹುದು, ಆದರೆ ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ಅಂತಮತಿ ಸೋಗತಿಯಾಗುತ್ತದೆ. ಅಂದರೆ ಒಬ್ಬ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಪಾವನ ಆಗಬಹುದು. ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ನೀವೀಗ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಂಪೂರ್ಣ ಚಕ್ರದ ಜ್ಞಾನ ಇದರಲ್ಲೇ ಸಮಾವೇಶ ಆಗಿದೆ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ದೇಹದ ಸರ್ವ ಸಂಬಂಧದಿಂದ ಬುದ್ಧಿಯನ್ನು ದೂರ ಮಾಡಿಕೊಂಡು ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಲು ಪುರುಷಾರ್ಥವನ್ನು ಮಾಡಬೇಕು. ಅಂತಿಮ ಸಮಯದಲ್ಲಿ ಕೇವಲ ಒಬ್ಬ ತಂದೆಯ ನೆನಪೇ ನಮಗೆ ಇರಬೇಕು. ಬೇರೆ ಯಾರ ನೆನಪು ಅಂತ್ಯದಲ್ಲಿ ನಮಗೆ ಬರಬಾರದು. ಅಂತ್ಯದಲ್ಲಿ ಬೇರೆ ಯಾವುದಾದರೂ ವ್ಯಕ್ತಿಯ ನೆನಪು ಬಂದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಮತ್ತು ನಿಮ್ಮ ಪದವಿ ಕೂಡ ಕಡಿಮೆ ಆಗುತ್ತದೆ. ಅಂದ ಮೇಲೆ ವಾಸ್ತವದಲ್ಲಿ ಸಂಗಮ ಯುಗಕ್ಕೆ ಕಲ್ಪದ ಕುಂಭಮೇಳ ಎಂದು ಕರೆಯಲಾಗುತ್ತದೆ. ಸಂಗಮ ಯುಗದ ಸಮಯದಲ್ಲಿ ಆತ್ಮರಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಪುನರ್ಜನ್ಮ ರಹಿತ ಆಗಿದ್ದಾರೆ. ಪರಮಾತ್ಮ ಎಂದು ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಆದರೆ ಮಕ್ಕಳು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಮಕ್ಕಳು ಶ್ರೀಮತದಂತೆ ನಡೆಯದೇ ಇದ್ದರೆ ಮಕ್ಕಳ ನೌಕೆ ಹೇಗೆ ಪಾರಾಗಲು ಸಾಧ್ಯ? ನೀವು ಈಶ್ವರನ ಶ್ರೀಮತದಂತೆ ನಡೆಯದೇ ಇದ್ದರೆ ನಿಮ್ಮ ನೌಕೆ ಪಾರಾಗಲು ಸಾಧ್ಯ ಇಲ್ಲ. ನೌಕೆ ಪಾರಾಗುವುದು ಅಂದರೆ ರಾಜ್ಯ ಪದವಿಯನ್ನು ಪಡೆದುಕೊಳ್ಳುವುದಾಗಿದೆ. ಶ್ರೀಮತದ ಆಧಾರದಿಂದ ರಾಜ್ಯ ಪದವಿ ಸಿಗುತ್ತದೆ. ಶ್ರೀಮತದಂತೆ ನಡೆಯದೇ ಇದ್ದರೆ ಕೊನೆಗೂ ನಿಮ್ಮ ಜೀವನ ಸಮಾಪ್ತಿಯಾಗುತ್ತದೆ. ಪ್ರಿಯತಮೆಯರು ಮಾತ್ರ ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತಾರೆ. ಯಾರ ಆತ್ಮ ಜ್ಯೋತಿ ಬೆಳಗಿದೆಯೋ ಅವರು ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತಾರೆ. ಯಾರ ಆತ್ಮ ಜ್ಯೋತಿ ನಂದಿ ಹೋಗಿದೆಯೋ ಅವರು ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಹೋಗಲು ಸಾಧ್ಯ ಇಲ್ಲ. ಅನನ್ಯ ಮಕ್ಕಳು ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ನಂಬರ್ ವಾರಾಗಿ ಅಂತ್ಯದಲ್ಲಿ ವಾಪಸ್ ಮನೆಗೆ ಹೋಗುತ್ತಾರೆ. ಏಕೆಂದರೆ ಎಲ್ಲರೂ ಪಾವನ ಆಗುತ್ತಾರೆ. ಎಲ್ಲ ಆತ್ಮರು ಒಂದೇ ರೀತಿ ಶಕ್ತಿಶಾಲಿಯಾಗಿರಲು ಸಾಧ್ಯ ಇಲ್ಲ. ಎಲ್ಲರೂ ಒಂದೇ ರೀತಿ ಶಕ್ತಿಶಾಲಿಯಾಗಿರಲು ಸಾಧ್ಯ ಇಲ್ಲ.
ಪ್ರತಿಯೊಂದು ಆತ್ಮದ ಪಾತ್ರ ಬೇರೆ ಬೇರೆ ಆಗಿದೆ. ಅಂದ ಮೇಲೆ ಎಲ್ಲರಿಗೂ ಒಂದೇ ರೀತಿ ಪದವಿ ಸಿಗಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಎಲ್ಲರ ಪಾತ್ರ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಈ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಇಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಇನ್ನು ಈ ವೃಕ್ಷದಲ್ಲಿ ದೊಡ್ಡ ದೊಡ್ಡ ರಂಬೆ ಕೊಂಬೆ ಏನಿದೆ ಅದು ನೋಡಲು ಕಾಣಿಸುತ್ತದೆ. ಮುಖ್ಯ ಅಂದರೆ ಫೌಂಡೇಶನ್ ಆಗಿದೆ. ಉಳಿದ ಸಂಪೂರ್ಣ ವೃಕ್ಷ ನಂತರ ಉತ್ಪತ್ತಿ ಆಗುತ್ತದೆ. ಅಂದರೆ ಅನ್ಯ ಧರ್ಮದವರು ನಂತರ ಬರುತ್ತಾರೆ. ಆದ್ದರಿಂದ ಅನ್ಯರಲ್ಲಿ ಶಕ್ತಿ ಕಡಿಮೆ ಇರುತ್ತದೆ. ಎಲ್ಲರೂ ಸ್ವರ್ಗಕ್ಕೆ ಬರಲು ಸಾಧ್ಯ ಇಲ್ಲ. ಭಾರತ ಸ್ವರ್ಗ ಆಗಿತ್ತು, ಈಗ ಭಾರತ ದೇಶ ನರಕ ಆಗಿಬಿಟ್ಟಿದೆ. ಜಪಾನ್ ಖಂಡ ಪುನಃ ಮುಂದಿನ ಕಲ್ಪದಲ್ಲಿ ಸ್ವರ್ಗ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಮುಂದಿನ ಕಲ್ಪದಲ್ಲಿ ಭಾರತದ ಬದಲು ಜಪಾನ್ ದೇಶ ಸ್ವರ್ಗ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಈ ರೀತಿ ಆಗಲು ಸಾಧ್ಯ ಇಲ್ಲ. ಪ್ರತಿ ಕಲ್ಪದಲ್ಲೂ ಭಾರತ ದೇಶವೇ ಸ್ವರ್ಗ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಬಾಪ್ತಾದ ಮತ್ತು ಮಾತ್ಪಿತಾರವರ ಮುದ್ದಿನ ಕಳೆದು ಹೋಗಿ ಸಿಕ್ಕಂತಹ ಜ್ಞಾನದ ನಕ್ಷತ್ರ ಆದಂತಹ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ರಾತ್ರಿ ಕ್ಲಾಸ್ ಮುರಳಿ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಅರವತ್ತೆಂಟು. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಬೇರೆ ಯಾವ ಧರ್ಮಸ್ಥಾಪಕರು ಸರ್ವರ ಕಲ್ಯಾಣವನ್ನು ಮಾಡಲು ಸಾಧ್ಯ ಇಲ್ಲ. ಅನ್ಯ ಧರ್ಮಸ್ಥಾಪಕರು ಈ ಸೃಷ್ಟಿಗೆ ಬಂದು ನಂತರ ತಮ್ಮ ಧರ್ಮದ ಎಲ್ಲ ಆತ್ಮರನ್ನು ಈ ಸೃಷ್ಟಿಗೆ ಕರೆದುಕೊಂಡು ಬರುತ್ತಾರೆ. ಅಂದ ಮೇಲೆ ಮುಕ್ತಿದಾತಾಗಿ ಮಾರ್ಗದರ್ಶಕಾಗಿ ಪರಮಾತ್ಮ ತಂದೆ ಮಾತ್ರ ನಮ್ಮನ್ನು ವಾಪಸ್ ಕರೆದುಕೊಂಡು ಹೋಗಲು ಸಾಧ್ಯ. ಮುಕ್ತಿದಾತ ಮಾರ್ಗದರ್ಶಕ ಎಂದು ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತೇವೆ. ಭಾರತದಲ್ಲೇ ಪರಮಾತ್ಮ ತಂದೆ ಬರುತ್ತಾರೆ. ಅಂದ ಮೇಲೆ ಭಾರತ ಎಲ್ಲಾ ದೇಶಕ್ಕಿಂತ ಶ್ರೇಷ್ಠ ದೇಶ ಆಗಿದೆ. ನೀವೀಗ ಬಹಳಷ್ಟು ಭಾರತ ದೇಶದ ಮಹಿಮೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಆದ್ದರಿಂದ ಜಗತ್ತು ಶಾಂತ ಆಗುತ್ತದೆ. ಪರಮಾತ್ಮ ತಂದೆ ಎಲ್ಲರಿಗೂ ಸದ್ಗತಿಯನ್ನು ನೀಡಿದಾಗ ಜಗತ್ತಿನಲ್ಲಿ ಶಾಂತಿ ಸ್ಥಾಪನೆ ಆಗುತ್ತದೆ. ಮೊದಲು ವಿಶ್ವದಲ್ಲಿ ಶಾಂತಿ ಇತ್ತು. ಸೃಷ್ಟಿಯ ಆದಿಯ ಸಮಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಸತ್ಯುಗದಲ್ಲಿ ಒಂದೇ ಧರ್ಮ ಇತ್ತು. ಸ್ವರ್ಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಈಗ ಅನೇಕ ಧರ್ಮ ಇದೆ. ಪರಮಾತ್ಮ ತಂದೆ ಬಂದು ಶಾಂತಿಯನ್ನು ಸ್ಥಾಪನೆ ಮಾಡುತ್ತಾರೆ. ಕಲ್ಪದ ಮೊದಲಿನಂತೆ ಪರಮಾತ್ಮ ತಂದೆ ಶಾಂತಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ಮಕ್ಕಳಿಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ಮಕ್ಕಳು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇರೆ ಯಾರೂ ಕೂಡ ಈ ಜ್ಞಾನ ಮಾರ್ಗದಂತೆ ನಡೆಯುವುದಿಲ್ಲ ಅನ್ನುವುದು ನಿಮಗೆ ಗೊತ್ತಿದೆ. ದೇಹಾಭಿಮಾನಕ್ಕೆ ವಶ ಆಗುವ ಕಾರಣ ಜಗತ್ತಿನ ಜನ ದೇಹವನ್ನೇ ಪೂಜೆ ಮಾಡುತ್ತಾರೆ. ಆತ್ಮ ಅವಶ್ಯವಾಗಿ ಇಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಈಗ ನಿಮಗೆ ಗೊತ್ತಿದೆ, ಪಾವನ ಅಂದರೆ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸದಾ ಪಾವನ ಆದಂತಹ ಪರಮಾತ್ಮ ತಂದೆ ಬಂದು ಗುಪ್ತ ರೂಪದಲ್ಲಿ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಈ ಜ್ಞಾನದ ಮೂಲಕ ಸರ್ವರಿಗೂ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಇನ್ನು ಹನುಮಂತ ಅಥವಾ ಗಣೇಶ ಮುಂತಾದ ಯಾವ ದೇವತೆಗಳು ಇರಲು ಸಾಧ್ಯ ಇಲ್ಲ. ಹನುಮಂತನ ರೂಪದಲ್ಲಿ, ಗಣೇಶನ ರೂಪದಲ್ಲಿ ಯಾವ ದೇವತೆಗಳು ಇರುವುದಿಲ್ಲ.
ಜಗತ್ತಿನಲ್ಲಿರುವಂತಹ ಎಲ್ಲ ಆತ್ಮರಿಗೂ ಪೂಜಾರಿಗಳು ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಅಥವಾ ಆತ್ಮಿಕ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ನೈಟ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶಿಕ್ಷೆಯಿಂದ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳುವುದಕ್ಕೋಸ್ಕರ ದೇಹದ ಸರ್ವ ಸಂಬಂಧವನ್ನು ಬುದ್ಧಿಯಿಂದ ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ಬರಬಾರದು. ಸೆಕೆಂಡ್ ಪಾಯಿಂಟ್, ನಿರಹಂಕಾರಿಯಾಗಿ ಶಾಂತಿಯಲ್ಲಿ ಇದ್ದು ಮುಳ್ಳನ್ನು ಹೂವನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಶ್ರೀಮತದಂತೆ ನಡೆದು ಅಂಧರಿಗೆ ಊರುಗೋಲಾಗಬೇಕು. ಪಾವನಾಗಿ ಎಲ್ಲರನ್ನು ಪಾವನರನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ. ಸಮರ್ಥ ಸಂಕಲ್ಪಗಳ ಮೂಲಕ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಪವಿತ್ರ ಹಂಸಾಗಿ, ಹೇಗೆ ಹಂಸ ಕಲ್ಲು ಮತ್ತು ರತ್ನವನ್ನು ಸಪರೇಟ್ ಮಾಡುತ್ತದೆ, ಅದೇ ರೀತಿ ನೀವು ಪವಿತ್ರ ಹಂಸ ಆಗಿದ್ದೀರಾ. ಪವಿತ್ರ ಹಂಸ ಅಂದರೆ ಸಮರ್ಥ ಸಂಕಲ್ಪವನ್ನು ಮಾಡುವಂತಹ ಆತ್ಮರು. ಪವಿತ್ರ ಹಂಸ ಅಂದರೆ ಯಾವುದು ಸಮರ್ಥ ಆಗಿದೆ, ಯಾವುದು ವ್ಯರ್ಥ ಆಗಿದೆ ಎಂದು ಪರೀಕ್ಷೆ ಮಾಡುವಂತವರು. ಹೇಗೆ ಹಂಸ ಎಂದೂ ಕೂಡ ಕಲ್ಲನ್ನು ಸ್ವೀಕಾರ ಮಾಡುವುದಿಲ್ಲ. ಕಲ್ಲು ಮತ್ತು ರತ್ನವನ್ನು ಹಂಸ ಸಪರೇಟ್ ಮಾಡುತ್ತದೆ, ಕಲ್ಲನ್ನು ಬಿಡುತ್ತದೆ. ಕಲ್ಲನ್ನು ಎಂದು ಹಂಸ ಸ್ವೀಕಾರ ಮಾಡುವುದಿಲ್ಲ. ಹಂಸ ಕೇವಲ ರತ್ನವನ್ನು ಸ್ವೀಕಾರ ಮಾಡುತ್ತದೆ. ಅದೇ ರೀತಿ ನೀವು ಪವಿತ್ರ ಹಂಸ ಆಗಿದ್ದೀರಾ. ನೀವೀಗ ವ್ಯರ್ಥವನ್ನು ತ್ಯಾಗ ಮಾಡಿ ಸಮರ್ಥ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ವ್ಯರ್ಥವನ್ನು ಬಹಳ ಸಮಯದಿಂದ ಕೇಳಿದ್ದೀರಾ, ಬಹಳ ಸಮಯದಿಂದ ವ್ಯರ್ಥ ಮಾತನ್ನು ಮಾತನಾಡಿದ್ದೀರಾ. ಇದರ ಪರಿಣಾಮವಾಗಿ ಎಲ್ಲವನ್ನೂ ಕಳೆದುಕೊಂಡಿದ್ದೀರಾ. ಈಗ ನೀವು ಕಳೆದುಕೊಳ್ಳುವಂತವರಲ್ಲ, ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವವರಾಗಿದ್ದೀರಾ. ಇಂದಿನ ಶ್ಲೋಗನ್ ಆಗಿದೆ, ಸ್ವಯಂ ಅನ್ನು ಈಶ್ವರಿಯ ಮರ್ಯಾದೆಯ ಕಂಕಣದಲ್ಲಿ ಬಂಧಿಸಿಕೊಳ್ಳಿ, ಆಗ ಸರ್ವ ಬಂಧನ ಸಮಾಪ್ತಿಯಾಗುತ್ತದೆ. ನಾವೀಗ ಸರ್ವ ಬಂಧನವನ್ನು ಸಮಾಪ್ತಿ ಮಾಡಿಕೊಂಡು ಸರ್ವ ಬಂಧನದಿಂದ ಮುಕ್ತ ಆಗಬೇಕು. ಅದಕ್ಕೋಸ್ಕರ ಸ್ವಯಂ ಅನ್ನು ಈಶ್ವರಿಯ ಮರ್ಯಾದೆ ಅನ್ನುವ ಕಂಕಣದಲ್ಲಿ ಬಂಧಿಸಿಕೊಳ್ಳಬೇಕು. ಸದಾ ಈಶ್ವರನ ಮರ್ಯಾದೆಯಂತೆ ನಡೆಯಬೇಕು. ಆಗ ಬಂಧನದಿಂದ ಮುಕ್ತ ಆಗಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. ಓಂಶಾಂತಿ.